ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವೈಷ್ಣವಿ. Welcome to Banasiri channel. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಕರದಂಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ 1 kg ಆಗುವಷ್ಟು ಸಕ್ಕರೆನ ತಗೊಂಡು ಅದು ಮುಳುಗುವಷ್ಟು ನೀರನ್ನು ಹಾಕಿ ಇವಾಗ ಗ್ಯಾಸ್ ಮೇಲಿಟ್ಟು ಅದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಳ್ತಾ ಕರಗಿಸ್ಕೊಳ್ಳೋಣ. ನಂತರ ಇದನ್ನು ಸೋಸ್ಕೊಳ್ಳೋಣ ಒಂದು ಪಾತ್ರೆಗೆ. ಏನಾದರೂ ಕಸ ಇದ್ದರೆ, ಏನಾದರೂ ಕಲ್ಲಿದ್ದರೆ ಸಣ್ಣದು ಬಂದುಬಿಡುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿರಲಿ ಅಂತ ಒಂದು ಸತಿ ಸೋಸ್ಕೊಂಡ್ಬಿಡೋದು. ನಂತರ ಇದನ್ನು ಮತ್ತೆ ಕುದಿಯೋಕೆ ಇಟ್ಕೊಳ್ಳೋಣ. ಇವಾಗ ಇದನ್ನು ಒಂದೆಳೆ ಪಾಕ ತರಿಸ್ಕೋಬೇಕು. ನೋಡಿ, ನಾನಿಲ್ಲಿ ಪಾಕನ ಹೇಗೆ ನೋಡೋದು ಅಂತ ತೋರಿಸ್ತೀನಿ. ನಾನು ಒಂದು ಬಟ್ಲಲ್ಲಿ ನೀರು ಹಾಕಿದ್ದೀನಿ. ಅದರಲ್ಲಿ ಒಂದೆರಡು ಡ್ರಾಪ್ ಆಗುವಷ್ಟು ಪಾಕನ ಹಾಕೋಣ. ಹಾಕಿ ನೋಡಿ, ಅದು ರೌಂಡಾಗಿ ಆಗ್ತಾಯಿಲ್ಲ, ಹರಡ್ತಾ ಇದೆ ಪ್ಲೇಟಿಗೆ ಹಾಕಿದ ತಕ್ಷಣ. ಅದಕ್ಕೋಸ್ಕರ ಮತ್ತೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಅಂದರೆ ಪಾಕ ಇನ್ನೂ ಬಂದಿಲ್ಲ ಅಂತ ಅರ್ಥ. ಕೈಲಿನೂ ಕೂಡ ನೋಡ್ತಾರೆ, ಹೀಗೆ ನೋಡೋದು ತುಂಬ ಸುಲಭ. ನೋಡಿ, ನಾನು ಮತ್ತೆ ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡು ನೋಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಅದೆಲ್ಲ ಫುಲ್ ರೌಂಡ್ ಆಗ್ತಿಲ್ಲ, ಒಂದು ಕಡೆ ಗಟ್ಟಿಯಾಗಿರಬೇಕು. ನೋಡಿ, ಇನ್ನೊಂದು ಸತಿ ಹಾಕೋತೀನಿ, ಒಂದೆರಡು ನಿಮಿಷ ಕುದಿಸಿ ನೋಡಿ, ಈ ಥರ ಬಂದರೆ ಸಾಕು. ಇಷ್ಟ ಆದರೆ ಸಾಕು, ಜಾಸ್ತಿ ಆದರೆ ಮತ್ತು ಕರದಂಟು ಸ್ಮೂತಾಗಿರೋದಿಲ್ಲ. ಅದಕ್ಕೋಸ್ಕರ ಇವಾಗ ಇದನ್ನು ಕೆಳಗಿಟ್ಕೊಂಡು ಇದಕ್ಕೆ ಪುಟಾಣಿ ಹಿಟ್ಟು ಅಥವಾ ನಾವೇನು ಹುರುಗಡ್ಲೆ ಹಿಟ್ಟು ಅಂತೀವಲ್ವ, ಹುರುಗಡ್ಲೆನ ಪುಡಿ ಮಾಡಿ ಸೋಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಈ ಪಾಕಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಇರುತ್ತೆ, ಅದಕ್ಕೋಸ್ಕರ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಅದು ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ಹಿಟ್ಟನ್ನು ಹಾಕ್ಕೊಳ್ಳಿ. ಇಷ್ಟೇ ಹಿಡಿಯುತ್ತೆ ಅಂತ ಒಟ್ಟಿಗೆ ಹಾಕಿಬಿಟ್ರೆ ಒಂದು ಸತಿ ಗಟ್ಟಿನೂ ಆಗ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಎಲ್ಲ ಚೆನ್ನಾಗಿ ಗಂಟು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇನ್ಮೇಲೆ ಇದಕ್ಕೆ ಹಿಟ್ಟು ಹಾಕಲ್ಲ, ಇದು ಸರಿಯಾಗಿದೆ. ನೋಡಿ, ಚೆನ್ನಾಗಿ ಕೈ ಬಿಡದಿರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ನಾವು ಇದನ್ನು 15 ದಿನದವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಹಾಗೆ ಟ್ರಿಪ್ಪಿಗೆ ಅಥವಾ ಮಕ್ಕಳು ಹಾಸ್ಟೆಲಲ್ಲಿದ್ದರೆ ಇದನ್ನು ಕೂಡ ಮಾಡಿ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಮಕ್ಕಳು ಸ್ಕೂಲಿಂದ ಬಂದು ಏನಾದರೂ ತಿಂಡಿ ಕೇಳಿದಾಗ ಹೊರಗಡೆ ಚಿಪ್ಸು ಕುರ್ಕುರೆ ಕೊಡೋದಕ್ಕಿಂತ ಈ ಥರ ಮಾಡಿಕೊಟ್ರೆ ಅದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನೋಡಿ, ಇಷ್ಟು ತೆಳ್ಳಗೆ ಇದ್ದರೆ ಸಾಕು, ಇನ್ನು ಹೆಚ್ಚಿಗೆ ಹಿಟ್ಟು ಹಾಕೋದು ಬೇಡ.
ಇಲ್ಲಿ ಒಂದು ಗ್ಯಾಸ್ ಕಟ್ಟೆ ನಾನು ಕ್ಲೀನಾಗಿ ಒರೆಸ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಸವರಿ ಇಟ್ಕೊಂಡಿದ್ದೆ, ಅದಕ್ಕೆ ಇದನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಜನ ತಟ್ಟೆಗೂ ಹಾಕೋತಾರೆ, ಆದರೆ ಕಟ್ಟೆ ಮೇಲೆ ಹಾಕೋದ್ರಿಂದ ಬೇಗ ಆರುತ್ತೆ, ಅದಕ್ಕೋಸ್ಕರ ಹಾಗೆ ನೀಟಾಗಿ ಬರುತ್ತೆ. ಇವಾಗ ನಾನು ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದು ಸ್ವಲ್ಪ ದಪ್ಪ ಆದರೆ ತಿನ್ನೋಕ್ಕೆ ಟೇಸ್ಟ್ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ ತುಪ್ಪ ಹಚ್ಕೊಂಡು ಕೈಗೆ.
ನೋಡಿ, ಸ್ವಲ್ಪ ಬಿಸಿ ಇರುತ್ತೆ, ಅದಕ್ಕೋಸ್ಕರ ನಾನು ಸ್ಪೂನಲ್ಲೇ ಒಂದು ಸ್ವಲ್ಪ ಡ್ರ್ಯಾಗ್ ಮಾಡಿ ಆಮೇಲೆ ಇದು ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿನ ತುರಿದಿಟ್ಟಿದ್ದೆ, ಹಾಗೆ ಸ್ವಲ್ಪ ಗಸಗಸೆನ ಹುರಿದು ಇಟ್ಕೊಂಡಿದ್ದೆ. ಸ್ವಲ್ಪ ಏಲಕ್ಕಿ ಪೌಡರ್ನ ಕೂಡ ನಾನು ಇಟ್ಕೊಂಡಿದ್ದೆ. ಮೂರನ್ನು ಮಿಕ್ಸ್ ಮಾಡಿಕೊಂಡೇ ಇಟ್ಕೊಂಡಿದ್ದೆ ನಾನು. ಅದನ್ನು ಇವಾಗ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆದರೆ ಮತ್ತು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಇಷ್ಟು ಮಾತ್ರ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಪುಟಾಣಿ ಅಥವಾ ಹುರಿಗಡಲೆನ ನಾನು ಹಾಕೋತಾ ಇದ್ದೀನಿ. ಇವಾಗ ಇವು ಇದ್ರ ಮೇಲೆ ಕೂಡಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ತಟ್ಟೆನ ತೊಗೋತಾ ಇದ್ದೀನಿ, ಸ್ಮಾಲ್ ತಟ್ಟೆನ. ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಹೀಗೆ ಪ್ರೆಸ್ ಮಾಡ್ಕೊಳ್ತಾ ಬರೋಣ. ಈ ಥರ ಮಾಡಿದರೆ ಅವೆಲ್ಲ ನಾವು ಏನು ಕೊಬ್ಬರಿ ಗಸಗಸೆ ಹಾಕಿರ್ತೀವಲ್ವ ಅದ್ರ ಮೇಲೇ ಇರುತ್ತೆ. ನಂತರ ಸ್ವಲ್ಪ ಕೂಲ್ ಆಗೋಕ್ಕೆ ಬಿಟ್ಬಿಟ್ಟು ಆರಲಿಕ್ಕೆ ಬಿಟ್ಟು ನಂತರ ನಾನು ಇವಾಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ಬಿಸಿ ಇರ್ತಾನೆ ನಾವು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಚಾಕುನಿಂದ ನಾನು ಮಾಡ್ಕೋತಾ ಇರೋದು. ನಿಮಗೆ ಯಾವ ಶೇಪ್ ಬೇಕೋ, ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ನಲ್ಲಿ ಮಾಡ್ಕೋಬೋದು.
ನೀವು ಬೇಕಂದರೆ ಇದಕ್ಕೆ ಡ್ರೈ ಫ್ರೂಟ್ಸ್ನ ಕೂಡ ಹಾಕೋಬೋದು. ಡ್ರೈ ಫ್ರೂಟ್ಸ್ನ ನಾವು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಮಾಡಿ ಆರಿದ ಮೇಲೆ ಪೀಸ್ನ ತೆಗೆದಿಟ್ಕೊಂಡ್ರೆ ಕರದಂಟು ರೆಡಿ. ನಾನು ಮಾಡುವಂಥ ರೆಸಿಪೀಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.